ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ನಮ್ಮ ಜೊತೆಯಲ್ಲಿ ಬಹುಮುಖ ವ್ಯಕ್ತಿತ್ವವುಳ್ಳ MALATESH ANGUR ಅವರು ಸಾಹಿತಿ, ಪತ್ರಿಕೋದ್ಯಮ, ಛಾಯಾಗ್ರಾಹಕ ಮತ್ತು ಪರಿಸರ ಪ್ರೇಮಿ ಆದಂತಹ MALATESH ANGUR ಸರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ಸರ್ಕಾರ 2020ನೇ ಸಾಲಿನ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಕೊಟ್ಟಿದೆ. ಅವರ ಮನದಾಳದ ಮಾತುಗಳನ್ನು ಆಲಿಸೋಣ ಬನ್ನಿ. ನಮಸ್ತೆ ಸರ್. ಸರ್, ಸರ್ಕಾರ ಇತ್ತೀಚಿನ 2020ನೇ ಸಾಲಿನ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ತಮಗೆ ಕೊಟ್ಟಿದೆ. ತಮಗೆ ಏನು ಅನಿಸುತ್ತೆ ಸರ್?
ಇಡೀ ಪ್ರಶಸ್ತಿ ಹಾವೇರಿ ನೆಲಕ್ಕೆ ಸಂದಿದೆ ಅಂತಂದು ನನಗೆ ಸಂತೋಷ ಆಕತ್ತೆ. ಅಂತಂದರೆ ಈ ಹಾವೇರಿ ನೆಲದ ವಿಭಿನ್ನ ಪರಿಸರ, ಯಾಕಂದ್ರೆ ಇತ್ಲಾಗ ಅರೆ ಮಲೆನಾಡು, ಇತ್ಲಾಗ ಬಯಲು ಸೀಮೆ, ಇತ್ಲಾಗ ಪ್ರವಾಹ, ನೆರೆ, ಎಲ್ಲ ಥರದ ಹವಾಗುಣದ ಇರುವಂಥ ಈ ಪ್ರದೇಶದ ಏನು ಗುರುತಿಸ್ಯಾರ. ಇಲ್ಲಿನ ಪರಿಸರದ ಬಗ್ಗೆ ನಾನು ಮಾಡಿದಂಥ ಸಣ್ಣ ಕೆಲಸ ಅಳಿಲು ಸೇವೆಯನ್ನು ಗುರುತಿಸಿ ಸರ್ಕಾರ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದು ಭಾಳ ಸಂತೋಷ ಆಗೈತಿ. ನಮ್ಮ ಹಾವೇರಿ ನೆಲಕ್ಕೆ ಈ ಪ್ರಶಸ್ತಿ ಸಂದತೆ ಅನ್ನೋದು ನನ್ನ ಭಾವನೆ.
ಸರ್, ತಾವು ಬಹುಮುಖವುಳ್ಳ ಕ್ಷೇತ್ರ ಅಂದರೆ ಸಾಹಿತ್ಯ, ಪತ್ರಿಕೋದ್ಯಮ, ಛಾಯಾಗ್ರಾಹಕ, ಪರಿಸರ ಪ್ರೇಮಿ. ಸರ್, ಈಗ ನೀವು ಸಾಹಿತ್ಯಕ್ಕೆ ಬಂದರೆ ನೀವು ಸಾಹಿತ್ಯನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸಾಹಿತ್ಯ ಎಲ್ಲರಿಗೂ ಅದೊಂದು ಕಾಡುವಂಥ ಒಂದು ಪ್ರಶ್ನೆ, ಮತ್ತು ಆ ಕಾಡುವಂಥ ಗುಣನೂ ಕೂಡ ಹೌದು. ಯಾಕಂತಂದ್ರೆ ನಾವು ಹಾವೇರಿ ಸುಮ್ಮನೆ ಅಲ್ಲ, ಹಾವೇರಿ ಅಂತಂದ್ರೆ ಇದು ಒಂದು ಪ್ರಾಚೀನವಾದಂಥ ಇತಿಹಾಸ ಉಳ್ಳಂಥ ಅಗ್ರಹಾರ. ಯಾವಾಗ ಅಂದ್ರೆ 12ನೇ ಶತಮಾನ, 11ನೇ ಶತಮಾನದೊಳಗೆ ಇಡೀ ಇದರೊಳಗೆ ದೇಶದೊಳಗೆ ಹೆಸರಾದಂಥ ಒಂದು ಹಾವೇರಿ ಅಗ್ರಹಾರ. ಅಂದರೆ ಇಲ್ಲಿ ಶಿಕ್ಷಣವನ್ನು ಕೊಡ್ತಾಯಿದ್ರು. ಇಲ್ಲಿ ಭಾಳ ಪ್ರಸಿದ್ಧವಾದಂಥ ಸಾಹಿತಿಗಳು ಹೊರಹೊಮ್ಮ್ಯಾರ. ಅನೇಕ ಪುರಾತನ ಕಾಲದಂಥ ಕಾವ್ಯಗಳು ಕೂಡ ಇಲ್ಲಿ ಪ್ರಕಟಗೊಂಡವು. ಆದ್ರೆ ಮೂಲಾಗಿ ಇದೇ ಹೈಸ್ಕೂಲ್ನೊಳಗೆ ಓದಿದಂಥ ಚಂಪಾ ಅವರು, ಚಂದ್ರಶೇಖರ್ ಪಾಟೀಲ್ ಭಾಳ ಪ್ರಸಿದ್ಧ ಸಾಹಿತಿ, ಪಾಟೀಲ್ ಪುಟ್ಟಪ್ಪನವರು, GS Amur ಅವರು, ಅಂಥ ಸಾಹಿತಿಗಳ ನೆಲದೊಳಗೆ ನಾನು ಕೂಡ ಇದೇ ಮುನ್ಸಿಪಲ್ ಹೈಸ್ಕೂಲ್ನೊಳಗೆ ವಿದ್ಯಾಭ್ಯಾಸ ಮಾಡಿದೆ. ಮತ್ತು ಅವರೆಲ್ಲ ಪ್ರೇರಣೆ ನಮ್ಗೆ. ಚಂದ್ರಶೇಖರ್ ಪಾಟೀಲ್ರ ಸಾಹಿತ್ಯ ನಾ ಕಂಡಂತೆ ನನಗೆ ಕಂಡಷ್ಟು ಬೇಂದ್ರೆ ಬಗ್ಗೆ ಬರ್ದಾರ, ಆಮೇಲೆ ಕುವೆಂಪು ಅವ್ರ ಬಗ್ಗೆ ಬರ್ದಾರ. ಹಿಂಗೆಲ್ಲ ಈ ನೆಲದೊಳಗೆ ಈ ಘಟಾನುಘಟಿ ಸಾಹಿತಿಗಳೇನಾಗಿ ಹೋದ್ರಲ್ಲ, ಅವರ ಸಾಹಿತ್ಯ ನನಗೆ ಸಾಹಿತ್ಯ ರಚನೆಗೆ ಪ್ರೇರಣೆ. ಯಾಕಂತಂದರೆ ಚಂಪಾ ಗಾಂಧಿ ಸ್ಮರಣೆ ಅಂತ ಅವರು SLC ಇದ್ದಾಗ, ಇದೇ ಹೈಸ್ಕೂಲ್ ಒಳಗೆ ಓದ್ತಾ ಇದ್ದಾಗ ಗಾಂಧಿ ಸ್ಮರಣೆ ಅಂತ ಒಂದು ಕವನ ಸಂಕಲನ ತರ್ತಾರೆ. ಅದು ಹಾವೇರಿ ನೆಲದಿಂದನೇ ಆರಂಭ ಆಯಿತು. ನನಗೆ ಈ ಆಸಕ್ತಿ ಬೆಳೆದಕ್ಕೆ ಕಾರಣ ಅಂತಂದರೆ ನನ್ನ ಕನ್ನಡದ ವಿದ್ಯಾಗುರುಗಳಾದಂಥ GN ಕರಬಸನಗೌಡ್ರು ಅಂತ ಇದ್ದರು. ಅವರು ಬೋಧಿಸುವಂಥ ಪಾಠಗಳು ನಮ್ಗೆ ಅಚ್ಚುಮೆಚ್ಚಾಗಿದ್ದು, ನಾವ್ಯಾಕೆ ಬರೀಬಾರ್ದು? ಹಿಂಗೆ ಒಂದು ಸಂದರ್ಭದೊಳಗೆ ನಮ್ಗೆ ಹಂಪಿಗೆ ಪ್ರವಾಸಕ್ಕೆ ಕರ್ಕೊಂಡು ಹೋದಾಗ ಹಂಪಿ ಪರಿಸರದ ಬಗ್ಗೆ ಒಂದು ಪ್ರವಾಸ ಕಥನವನ್ನು ಯಾರ್ಯಾರು ಬರ್ತೀರಿ ಬರ್ರಿ ಅಂದಾಗ ನಾ ಬರೆದೆ. ಆ ಸಂದರ್ಭದೊಳಗೆ ಬೆಳಗ್ಗೆ ಪ್ರೇಯರ್ ಮಾಡ್ಸೋರು. ನಾ ಬರೆದಂಥ ಪ್ರವಾಸ ಕಥನವನ್ನು ಓದಿಸಿ, ಆ ಪ್ರಬಂಧ ಅಂತ ಅಂತೀರಿ ನೀವು ಈಗಿನ ಇದ್ರ ಪ್ರಬಂಧ, ಆ ಪ್ರಬಂಧನ ಓದಿಸಿ ಮಕ್ಕಳ ಕಡೆಯಿಂದ ಎಲ್ಲ ವಿದ್ಯಾರ್ಥಿಗಳಿಂದ ಚಪ್ಪಾಳೆ ತಟ್ಟಿಸಿದ್ರು. ಆ ಸಂದರ್ಭದೊಳಗೆ ನನ್ನಲ್ಲೇ ನಾನು ಒಬ್ಬ ಸಾಹಿತಿ ಆಗಬೇಕು ಅನ್ನೋ ಒಂದು ಮೊಳಕೆ ಹೊಡಿತು. ಲೈಬ್ರರಿಗೆ ಹೋಗು ಅಂತ ಹೇಳಿದರು. ಸತತವಾಗಿ ಲೈಬ್ರರಿಗೆ ಹೋಗ್ತಾ ಇದ್ದೆ, ಬೆಳಗಿನ ಟೈಮು, ಸಂಜೆ ಟೈಮು. ಆವಾಗಿನ ಕಾಲದಾಗ ಲಂಕೇಶ್ ಪತ್ರಿಕೆ, ಆಮೇಲೆ ಸುಧಾ, ಮಯೂರ ಇಂಥ ಪತ್ರಿಕೆಗಳನ್ನ, ಕರ್ಮವೀರ ಇವನ್ನೆಲ್ಲ ಓದ್ತಾ ಓದ್ತಾ ಸಾಹಿತ್ಯ ಅಭಿರುಚಿ ಬೆಳೀತು. ಹೀಗಾಗಿ ನಾನು ಸಾಹಿತ್ಯ ಆಗ್ಬೇಕನ್ನೋ ಒಂದು ಕನಸಿಟ್ಕೊಂಡು ಈಗ ಆರಂಭದ ಹೆಜ್ಜೆ ನಂದು. ನಾನು ಪೂರ್ಣ ಸಾಹಿತಿ ಅಂತ ನಾನು ಹೇಳಲ್ಲ, ಆರಂಭದ ಹೆಜ್ಜೆ.
ಸರ್, ಈಗ ಆರಂಭದ ಹೆಜ್ಜೆಯಲ್ಲಿ ನೀವು ಈಗ ಸದ್ಯ ಎಷ್ಟು ಪುಸ್ತಕಗಳನ್ನು ಬರೆದಿದ್ದೀರಿ ಸರ್?
ನನ್ನ ಪುಸ್ತಕಗಳು ಇಲ್ಲಿವರೆಗೆ ಅಂದರೆ 6 ಪುಸ್ತಕಗಳು ಹೊರ ಬಂದವು. ಒಂದು ಮೊದಲೇದು ಬಣ್ಣದ ಗರಿ, ಆಮೇಲೆ ಹಾವೇರಿ ಅವ, ಕಾಡು ಮೇಡು, ಅಲ್ಲಿಂದ ರಂಗಕೋಗಿಲೆ ಜುಬೇದಿಬಾಯಿ ಸವಣೂರು ಅಂತಂದು, ಆಮೇಲೆ ಇತ್ತೀಚೆಗೆ ನಮ್ಮ ಪ್ರಕಾಶದಿಂದ ಅಂತರಾಳ ಅಂತಂದು ಒಂದು ಕವನ ಸಂಕಲನ, ಆಮೇಲೆ ಹಾವು ಏರಿ ಅನ್ನೋ ಒಂದೊಂದು ಕೃತಿ, ಹಿಂಗೆ ಕೃತಿಗಳನ್ನ ತಂದೇನೆ. ಆಮೇಲೆ ಸುಮಾರು ಒಂದು 4 ಸ್ಮರಣ ಸಂಚಿಕೆಗೆ ಸಂಪಾದಕನಾಗಿ ಕೆಲಸ ಮಾಡಿದ್ದೀನಿ.
ಸರ್, ಈಗ ಸದ್ಯ ನೀವು ಬರೆಯುವಂತಹ ಸಾಹಿತ್ಯ ಯಾವುದು, ಯಾವ ವಿಷಯದ ಆಧಾರದ ಮೇಲೆ ನೀವು ಆ ಸಾಹಿತ್ಯ ಬರಿತಿದ್ದೀರಾ?
ಸಾಹಿತ್ಯ ನಾ ಹೇಳಿದೆ ಮೊದಲ, ಈಗ ಹಾವೇರಿ ನೆಲ ಏನೈತಲ್ಲ ನನಗೆ ಉಸಿರದು. ನಾವೆಲ್ಲರೂ ಯಾಕಂದ್ರೆ ಈ ನೆಲದೊಳಗೆ ನಾವು ಉಂಡು ಬಿದ್ದು ಎದ್ದು ಬೆಳೆದವು. ಈ ನೆಲದ ಋಣ ತೀರಿಸ್ಬೇಕನ್ನೋದು ನನಗೆ ಭಾಳ ದಿನದಿಂದ ಕಾಡ್ತೈತಿ. ಹಿಂಗಾಗಿ ಈ ಹಾವೇರಿ ನೆಲದೊಳಗೆ ಆಗಿ ಹೋದಂಥ ಪುಣ್ಯ ಪುರುಷರು ಇರ್ಬೋದು, ಆಮೇಲೆ ಇಲ್ಲಿಯ ಪುರಾತನ ಸಿದ್ದೇಶ್ವರ ದೇವಸ್ಥಾನ ಇರ್ಬೋದು, ಇಲ್ಲಿಯ ಐತಿಹ್ಯಗಳನ್ನು ಸಂಕಲನ ಮಾಡಿ ಈ ಸದ್ಯದೊಳಗೆ ಹಾವು ಏಣಿ ಅನ್ನೋ ಒಂದು ಕೃತಿ, ಅದ್ರ ಜೊತೆಗೆ ಹಾವು ಏರಿ ಅಂದ್ರೆ ಮೊದಲು ಪುರಾತನ ಹೆಸರು ಹಾವು ಏರಿ, ಅದನ್ನು ಅದ್ರ ಬಗ್ಗೆ ಒಂದು ಪುಸ್ತಕ ತರ್ತಾ ಇದ್ದಾನೆ. ಅದ್ರ ಜೊತೆಗೆ ಇಲ್ಲಿಯ ವೈವಿಧ್ಯಮಯ ಜೀವ ವೈವಿಧ್ಯಮಯ ಏನೈತಿ ಇಲ್ಲಿದು, ಅದು ಹೊರ ಜಗತ್ತಿಗೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯೊಳಗೆ ಪಕ್ಷಿಗಳ ಕುರಿತಂತಾನೆ ಒಂದು ಪುಸ್ತಕವನ್ನು ಈಗ ಸದ್ಯದೊಳಗೆ ಅಚ್ಚಿನೊಳಗೆ ಐತಿ. ಅದು ಯಾವ ಪುಸ್ತಕ ಅಂತಂದ್ರೆ ಬಾನಾಡಿ ಹುಡುಕಾಡಿ ಅನ್ನೋ ಒಂದು ಪುಸ್ತಕ ಸದ್ಯದೊಳಗೆ ಹೊರಗೆ ಬರುವಂಥ ಸಿದ್ಧತೆಯನ್ನು ಮಾಡ್ತಾ ಇದ್ದೀನಿ.
ಸರ್, ಈಗ ಛಾಯಾಗ್ರಾಹಕ ಸಂಬಂಧಪಟ್ಟಂಗೆ ಬಂದಂತಂದರೆ ಒಂದು ಛಾಯಾಚಿತ್ರಣ 1000 ಪದಗಳಿಗೆ ಸಮ ಅಂತೆ. ಸರ್, ನೀವು ಈ ಛಾಯಾಗ್ರಾಹಕ ವೃತ್ತಿಯೊಳಗೆ ಯಾವ ಥರ ಯಶಸ್ಸನ್ನು ಪಡೆದ್ರಿ?
ಯಶಸ್ಸು ಅನ್ನೋದಕ್ಕಿಂತ ಆ ಪಕ್ಷಿ ಪ್ರಾಣಿಗಳಿಗೆ ನಿಸರ್ಗಕ್ಕೆ ನಾವು ಕೃತಜ್ಞರಾಗಿರ್ಬೇಕು. ಯಾಕಂತಂದ್ರೆ ಅಂಥ ಅವಕಾಶವನ್ನು ಒದಗಿಸ್ಕೊಟ್ಟತಿ. ಈಗ ಯಾವುದೋ ಒಂದು ಪ್ರಾಣಿನ ನಾವು ಹುಡ್ಕೊಂಡು ಹೋಗೋದು ಬೇರೆ, ಬಟ್ ಅದು ಹೋಗೋ ಹೊತ್ನಾಗ ಅದನ್ನು ಗುರುತಿಸಿ ಫೋಟೋ ತೆಗೆಯೋದೈತಲ್ಲ ಅದು ಕೆಲಸ. ಹಿಂಗಾಗಿ ನಾವು ನಿಸರ್ಗಕ್ಕೆ ನಾವು ಕೃತಜ್ಞರಾಗಿರ್ಬೇಕು. ಯಾಕಂದ್ರೆ ನಿಸರ್ಗ ಎಲ್ಲವನ್ನೂ ಕೊಟ್ಟೈತೆ ನಮ್ಗೆ, ನಾವೇನು ಕೊಟ್ಟೇವಿ ನಿಸರ್ಗಕ್ಕೆ ಅನ್ನೋದು ಕೂಡ ಆಲೋಚನೆ. ಒಂದು ಸಣ್ಣ ಆರಂಭ ನಿಮ್ಗೆ ಹೇಳ್ತಾನೆ. ನಾ ಇದೇ ಮುನ್ಸಿಪಲ್ ಹೈಸ್ಕೂಲ್ ಒಳಗೆ ವಿದ್ಯಾಭ್ಯಾಸ ಮಾಡ್ತಾ ಇರುವಾಗ ಈಗ ನಮ್ಮ ವಿದ್ಯಾರ್ಥಿಗಳ ಜೊತೆಗೆ ಆಟ ಆಡ್ತಿದ್ದಾಗ ಒಂದು ಕಾಗಿ ಕೋಗಿಲೆಯನ್ನು ಅಟ್ಟಿಸ್ಕೊಂಡು ಬಂತು. ಅದು ಅದನ್ನು ಕುಕ್ತು, ಮರಿ ಕೋಗಿಲೆ ಅದು ಗಾಯಗೊಂಡಿತು. ಆ ಸಂದರ್ಭದೊಳಗೆ ನಾವು ಅದನ್ನು ನಾನೇ ಕೈಯೊಳಗೆ ಹಿಡ್ಕೊಂಡು ನಮ್ಮ ಇದ್ರೊಳಗೆ ಸ್ಕೂಲ್ ಒಳಗೆ ಹೋದ ಸಂದರ್ಭದೊಳಗೆ ಇದೇ ಕರಬಸನಗೌಡ ಸರ್ ಎದುರು ಇಲ್ಲ, ಇದನ್ನು ಪಶು ಆಸ್ಪತ್ರೆಗೆ ಹೋಗಿ ಇದಕ್ಕೊಂದು ಟ್ರೀಟ್ಮೆಂಟ್ ಕೊಡ್ಸ್ಕೊಂಬರ್ರಿ ಅಂತಂದು ಹೇಳಿ ಅವರು ಆವಾಗಿನ ಕಾಲಕ್ಕೆ ಸೈಕಲ್ ಕೊಟ್ಟು ಕಳಿಸಿದ್ರು. ನಮ್ಗೆ ಸೈಕಲ್ ಹೊಡೆಯೋದು ಒಂದು ದೊಡ್ಡ ಹುಚ್ಚು. ನಾನು ನಮ್ಮ ಸ್ನೇಹಿತ ವಾಮನ್ ಅಂತಂದಿದ್ದ, ಅವನು ಹೋಗಿ ಆ ಪಶು ಆಸ್ಪತ್ರೆಗೆ ಅದನ್ನು ತೊಗೊಂಡೋಗಿ ಅದಕ್ಕೊಂದು ಕರೆ ಮಸಿ ಕೊಟ್ರು ಅವರು. ಕರೆ ಮಸಿ ಹಚ್ಚಿ ಇದನ್ನು ಮಾಡ್ರಿ ಅಂತ ಅದನ್ನು ಪೆಟ್ಟಿಗೆ ಒಂದು ರಟ್ಟಿನ ಬಾಕ್ಸ್ ತಂದು ಹೈಸ್ಕೂಲ್ಗಳಿಟ್ಟು ಅದನ್ನು ಜೋಪಾನ ಮಾಡಿ ಹೊರಗೆ ಬಿಟ್ವಿ. ಆ ಸಂದರ್ಭದೊಳಗೆ ನನಗೆ ಈ ಪಕ್ಷಿಗಳ ಕ್ಷೇತ್ರದೊಳಗೆ ಆಸಕ್ತಿ ಬೆಳೀತು. ಆ ಸಂದರ್ಭದೊಳಗೆ ಒಂದು ಫೋಟೋನು ಕೂಡ ಅದನ್ನು ತೆಗೆದ್ರು ಅವರು. ಅದನ್ನು ತೆಗೆದು ಆ ಸಂದರ್ಭದೊಳಗೆ ಸುದ್ದಿ ಆಯಿತು. ಹೀಗಾಗಿ ಈ ಪತ್ರಿಕೋದ್ಯಮ ಜೊತೆಗೆ ಜೊತೆಗೇನ ಈ ಕ್ಯಾಮ್ರಾ ಆಕರ್ಷಣೆ ನನಗೆ ಪಕ್ಷಿಗಳ ಕಡೆಗೆ ಸೆಳೀತು. ಆಮೇಲೆ ಈಗಿನ ಪೀಳಿಗೆಗೆ ಎಷ್ಟೋ ಜನ ಪುಸ್ತಕದೊಳಗೆ ಹುಲಿ ನೋಡ್ತಾರೆ, ಎಷ್ಟೋ ಜನ ಕಾಡು ಪ್ರಾಣಿ ನೋಡ್ತಾರೆ, ಎಷ್ಟೋ ಜನ ಆನೆ ನೋಡಿರೋದಿಲ್ಲ, ಎಷ್ಟೋ ಜನ ನರಿ ನೋಡಿರೋದಿಲ್ಲ, ನವಿಲು ನೋಡಿರೋದಿಲ್ಲ. ಅಂದ್ರೆ ಆ ಕೆಲಸ ನಾವು ಯಾಕೆ ಮಾಡಬಾರ್ದು ಹಂಗಾರೆ ಮುಂದಿನ ಪೀಳಿಗೆಗೆ ಅನ್ನೋ ದೃಷ್ಟಿಯೊಳಗೆ. ಮತ್ತು ಕಾಡು ಕೂಡ ರಕ್ಷಣೆ ಮಾಡಬೇಕು. ಜೊತೆಗೆ ಈ ವನ್ಯ ಪ್ರಾಣಿಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗ. ನಮ್ಗೆ ಹೆಂಗೆ ಬದುಕಕ್ಕೆ ಹಕ್ಕೈತು ಭೂಮಿ ಮ್ಯಾಗ, ಅವಕ್ಕೂ ಕೂಡ ಅಷ್ಟೇ ಹಕ್ಕೈತಿ. ಅವುಗಳನ್ನು ಹತ್ಯೆ ಮಾಡೋದಾಗಲಿ, ಅವುಗಳಿಗೆ ತೊಂದರೆ ಕೊಡೋದಾಗಲಿ ಅದನ್ನು ನೋಡೋಕ್ಕಾಗದೆ ನಾವು ರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಛಾಯಾಗ್ರಹಣ ಕ್ಷೇತ್ರದೊಳಗೆ ತೊಡಗಿಕೊಂಡೆ. ಅದು ನಾನು ದೊಡ್ಡ ಸಾಧನೆ ಮಾಡೇನಂತಲ್ಲ, ಆ ಪಕ್ಷಿಗಳು ನಾವು ಹೋದ ಸಂದರ್ಭದೊಳಗೆ ಏನು ಸಿಕ್ಕಾವು ಅವನ್ನ ಫೋಟೋ ತೆಗ್ದೇನಿ, ಚಲೋ ಬಂದದ್ದು. ಕೆಲವು ಜನಾಕರ್ಷಣೆಗೊಳಗಾಗಿ ಅವು ಕೆಟ್ಟ ಚಿತ್ರ ಕೆಲವು ನಿರಾಕರಿಸಲು ಪಟ್ಟವು.
ಸರ್, ಈ ಯಾವುದಾದ್ರೂ ನಿಮ್ಮದೊಂದು ಛಾಯಾಚಿತ್ರಣ ಏನಾದರೂ ಯಾವುದಾದ್ರೂ ಪ್ರಶಸ್ತಿಗೆ ಏನಾದ್ರು ಭಾಜನ ಆಯಿತು, ಏನಾದರೂ ನಿಮ್ಮ ಛಾಯಾಚಿತ್ರಣದಿಂದ ಯಾವ್ಯಾವ ನಿಮಗೆ ಪ್ರಶಸ್ತಿಗಳು ಲಭಿಸಿದವೆ?
ಪ್ರಶಸ್ತಿ ಅಂದ್ರೆ ನಿಮ್ಗೆ ಹೇಳ್ತಾನಂದ್ರೆ, ಈ ಹೆಗ್ಗೇರಿ ಕೆರೆ ಒಳಗೆ ಒಂದು ಸಂಪೂರ್ಣ 2016ರೊಳಗೆ ಇಡೀ ಕೆರೆ ಒಣಗೋಗಿತ್ತು. ಆ ಸಂದರ್ಭದೊಳಗೆ ಏನಂದ್ರೆ ಒಂದು ಗಿಡಗ ಇರೋದು ಒಂದೇ ಬೊಗಸೆ ನೀರು. ಆ ಬೊಗಸೆ ನೀರು ನಿಂತವು ಒಂದು ಕಡೆ ಗಿಡಗ, ಒಂದು ಕಡೆ ಜಿಂಕಿ. ಆ ನೀರನ್ನು ಕುಡಿಯಾಕೆ ಬಂದವು. ಒಂದಕ್ಕೊಂದು ನೀರು ಕುಡಿಯಾಕೆ ಇದು ಹೆದರ್ತತಿ, ಇದು ಹೆದರ್ತತಿ. ಕಡೆಗೆ ಏನು ಮಾಡಿದ್ವು ಅಂದ್ರೆ ಎರಡೂ ಹತ್ರ ಬಂದು ಬರತ್ತಿಗೆ ಹದ್ದು ದೂರ ಸರಿತು, ಜಿಂಕಿ ನೀರು ಕುಡಿದು ಸೈಡ್ಗೆ ಹೋತು. ಆದ್ರೆ ಒಂದಕ್ಕೊಂದು ನೋಡ್ಕೊಂಡು ಅದೊಂದು ಆ ಚಿತ್ರ ನನಗೆ ಸಿಂಗಾಪುರದೊಳಗೆ ಛಾಯಾಚಿತ್ರ ಪ್ರದರ್ಶನದೊಳಗೆ ಪ್ರದರ್ಶನ ಕಾಣ್ತು, ಸಿಂಗಾಪುರ ದೇಶದೊಳಗೆ ಅದೊಂದು. ಆಮೇಲೆ ಒಂದು ಇದೇ ಸಂದರ್ಭದೊಳಗೆ ಒಂದು ಗಡಿಗೆ ಒಳಗೆ ಒಂದು ಪಕ್ಷಿ ಕುತ್ಕೊಂತತಿ, ಇಡೀ ಕೆರೆಯೆಲ್ಲ ಬಿರುಕ್ಬಿಟ್ಟವು. ಬಿರುಕ್ಬಿಟ್ಟ ನೆಲ ಏನು ನೀರಿಲ್ಲ, ಗಡಿಗೆ ಒಳಗೆ ನೀರು ಇರ್ಬೋದು ಅನ್ನೋಂಥ ಪಕ್ಷಿ ಬಂದು ಕುಂತತಿ, ಅದಕ್ಕೆ ನೀರು ಕುಡಿಯೋಕೆ ಪ್ರಯತ್ನ ಮಾಡ್ತತಿ. ಆ ಸಂದರ್ಭದೊಳಗೆ ನಾನು ಅದೊಂದು ಫೋಟೋ ತೆಗೆದೆ. ಅದು ಜಪಾನ್ ದೇಶದೊಳಗೆ ಪ್ರದರ್ಶನ ಆಯ್ತು. ಅಲ್ಲಿಂದ ಚಿನ್ನದ ಪದಕನೂ ಕೂಡ ನನಗೆ ಪ್ರಶಸ್ತಿಗೆ ಬಂದು. ಇಂಥ ಹಲವಾರು ಪ್ರಶಸ್ತಿಗಳು. ಇನ್ನು ಗೋಲಿಬಾರ್ ತಮ್ಗೆ ಗೊತ್ತಿರ್ಬೋದು, ಜೂನ್ 10, 2008ರೊಳಗೆ ಹಾವೇರಿ ಒಳಗೆ ಗೋಲಿಬಾರ್ ನಡೀತು. ಇಬ್ಬರು ರೈತರು ಸಾಯ್ತಾರ. ಆ ಸಂದರ್ಭದೊಳಗೆ 16 ಮಂದಿ ಗಾಯಗೊಳ್ತಾರೆ. ಆ ಸಂದರ್ಭದೊಳಗೆ ಏನು ಪುಟ್ಟಪ್ಪ ಹೊನ್ನತ್ತಿ ಅಂತ ಒಬ್ಬ ಗಾಯಾಳು ಗುಂಡೇಟು ತಿಂದು ಅವನ ಹೊಟ್ಟೆಯೊಳಗಿಂದ ಗುಂಡು ಕುಂಡಿ ಒಳಗೆ ಹಾಸಿ ಬಂದಿತ್ತು. ಅವ ನೀರು ನೀರು ಅಂತ ನರಳ್ತದನ. ನಾನು ಫೋಟೋ ತೆಗಿಬೇಕು, ಅವನ್ನ ರಕ್ಷಣೆ, ಅವ್ನು ನೀರು ಕುಡಿಸ್ಬೇಕು ಅಂತ ಸಂದರ್ಭ ಎದುರಾತು. ನಾನು ಗಪ್ನ ನನ್ನ ಕ್ಯಾಮ್ರಾ ಬ್ಯಾಗನ್ನು ಇಟ್ಟು ಅಲ್ಲಿ ಆ ಸಂದರ್ಭದೊಳಗೆ ಕಾಮತ್ ಹೋಟೆಲ್ ಇತ್ತು, ಅಲ್ಲಿ 1 ಲೀಟ್ರ್ ನೀರನ್ನು ತಂದು ಅವಂಗ ನೀರು ಕುಡಿಸಿದೆ. ಕರಿಯಪ್ಪ ಅಂತಂದು ನಮ್ಮ ತಹಸೀಲ್ದಾರ್ ಕಚೇರಿ ಜೀಪ್ ಚಾಲಕ, ಅವನ ಕೈಯಾಗ ನೀರಿನ ಬಾಟ್ಲಿ ಕೊಟ್ಟೆ, ಅವ ನೀರು ಕುಡಿಸಿದ. ಆ ಒಂದು ಫೋಟೋ ತೆಗೆದೆ. ಅದು ಅಂತಾರಾಷ್ಟ್ರೀಯ ಮಟ್ಟದೊಳಗೆ, ಅಂತಾರಾಷ್ಟ್ರೀಯ ಪತ್ರಿಕೆ ಒಳಗೆ ಪ್ರಕಟ ಆಯ್ತು. ನನಗೆ ಕನಸು ಮನಸ್ಸಿನೊಳಗೂ ಊಹಿಸಿಲ್ಲ ನನಗೆ ಆ ಫೋಟೋ ಎಂಥ ಫೋಟೋ ನಾ ತೆಗೆದೇನೆ ಅಂತಂದು. ಇಡೀ ಮುಂದೆ ಹೋರಾಟಕ್ಕೆಲ್ಲ ಇಡೀ ಭಾರತ ತುಂಬ ಅದು ಲೋಗ ಆಗಿ ಬಳಕೆ ಆಯಿತು, ಆ ರೈತಗೆ ನೀರು ಕುಡಿಸುವಂಥದ್ದು. ಅದು ನನ್ನ ಪ್ರಶಸ್ತಿಗಾಗಿ ತೆಗೆದಂಥದ್ದಲ್ಲ, ಆದರೆ ಅದಕ್ಕೆ ಪ್ರಶಸ್ತಿ ಬಂತು. ನೋವಿನ ಸಂಗತಿ. ಆದರೆ ಯಾವುದೇ ವ್ಯಕ್ತಿ ಇರಲಿ, ಛಾಯಾಗ್ರಾಹಕ ಇರಲಿ, ಮಾನವೀಯತೆಯನ್ನು ಮಾತ್ರ ಮರಿಬಾರ್ದು. ಅದು ಮರಿತಂದ್ರೆ ನಮಗೆ ನಾವು ವಂಚನೆ ಮಾಡ್ಕೊಂಡಂಗೆ. ಯಾರು ಕಷ್ಟದಾಗ ಅದಾರ ಇವತ್ತು ನಾವೆಲ್ಲ ನೋಡ್ತಾ ಇದ್ವಿ, ಎಲ್ಲಾದರೂ ಅಪಘಾತ ಆತಂದ್ರೆ ಬರೀ ಅದನ್ನ ಮೊಬೈಲ್ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಭಾಳ ನೋವಿನ ಸಂಗತಿ. ಅವನಿಗೆ ನೀರು ಕುಡಿಸಿದ್ರೆ ಎಲ್ಲೋ ಒಂದು ಜೀವ ಬದುಕ್ತೈತಿ. ಅಥವಾ ಅವನ ಸೈಡ್ಗೆ ತೆಗೆದು ಹಾಕಿ ಒಂದು ನಾವು ಆಂಬ್ಯುಲೆನ್ಸ್ಗೆ ಅಥವಾ ಪೊಲೀಸರಿಗೆ ಕರೆ ಮಾಡಿದ್ರೆ ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. ಇಂತಹ ಸಂದರ್ಭಗಳಲ್ಲಿ ನಾವು ಮಾನವೀಯತೆಯನ್ನು ಮರಿಬಾರ್ದು ಅನ್ನೋದು ನನಗೆ ಆ ಘಟನೆ ಕಲಿಸಿದ ಪಾಠ.
ಸರ್, ಈಗ ನೆಕ್ಸ್ಟ್ ಕ್ಷೇತ್ರ ಅಂತಂದರೆ ಪತ್ರಿಕೋದ್ಯಮ ಕ್ಷೇತ್ರ ಅಂತ ಬಂದರೆ, ಈಗ ಒಂದು ಇದರೊಳಗೆ ನಗರದೊಳಗೆ ಅನ್ಯಾಯವನ್ನು, ಯಾವುದೇ ಒಂದು ಅನ್ಯಾಯ ಆದಂಥ ಅದನ್ನು ಮೆಟ್ಟಿ ನಿಂತು ನೀವು ಅದ್ರ ಬಗ್ಗೆ ಏನು ಮಾಡ್ತೀರಾ, ಬರಿತೀರಾ, ಇದ್ರ ಬಗ್ಗೆ ಏನು ಅನಿಸುತ್ತೆ ಸರ್?
ಈ ಪತ್ರಿಕೋದ್ಯಮ ಕ್ಷೇತ್ರ ಅಂತಂದ್ರೆ ಈ ಸೊಸೈಟಿ ಒಳಗೆ ಒಳ್ಳೇದು ಕೆಟ್ಟದ್ದು ಇದ್ದೇ ಇರ್ತೈತಿ. ಯಾಕಂದ್ರೆ ನಾವು ಒಳ್ಳೇದನ್ನು ಮಾತ್ರ ಹುಡುಕ್ಬೇಕು. ಆಮೇಲೆ ಹಂಗಂತ ಸಮಾಜದೊಳಗೆ ಅಹಿತಕರ ಘಟನೆಗಳು ನಡೆದಾಗ ಸುಮ್ಮನೆ ಇರೋದು ಅದು ಪತ್ರಿಕೋದ್ಯಮದ ಧ್ಯೇಯ ಅಲ್ಲ. ಯಾಕಂತಂದ್ರೆ ಈ ರಸ್ತೆ ಒಳಗೆ ಹೋಗೋ ಹೊತ್ನಾಗ ಒಂದು ಮಗು ಬೀಳ್ತೈತಿ, ಮಗು ಎಡವಿ ಬಿದ್ದರೆ ಅದನ್ನು ಎಬ್ಬಿಸಿ ನಿಲ್ಲಿಸಿ ಅದನ್ನು ಕಳಿಸ್ಬೇಕು, ಅದು ಮಾನವೀಯತೆ. ಒಂದೆಲ್ಲೋ ಕಲ್ಲು ಬಿದ್ದಿರ್ತೈತಿ, ಆ ಕಲ್ಲು ತೆಗೆದು ಇದನ್ನು ಮಾಡ್ಬೇಕು. ಈಗ ಎಷ್ಟೋ ಸಂದರ್ಭದೊಳಗೆ ಈಗ ರೋಡ್ ಕೆಟ್ಟಿರ್ತಾವೆ, ಆ ರೋಡ್ ಕೆಟ್ಟಂಥ ಸಂದರ್ಭದೊಳಗೆ ನಮ್ಗೆ ಯಾಕೆ ಬೇಕು ಬಿಡು ಅನ್ನೋದಲ್ಲ, ಅದನ್ನು ನಾವು ವರದಿ ಮಾಡಿದ್ರೆ ಅದು ರೋಡ್ ಅಧಿಕಾರಿಗಳು ಅದಕ್ಕೆ ಸ್ಪಂದನೆ ಮಾಡಿ ರೋಡನ್ನು ದುರಸ್ತಿ ಮಾಡಿಸ್ತಾರೆ. ಆಮೇಲೆ ಎಲ್ಲೋ ಒಂದು ಕೊಳವೆ ಬಾವಿ ನಾವು ಅನಾಹುತ ನೋಡ್ತಿರ್ತೇವೆ, ಎಷ್ಟೋ ತೆರೆದ ಕೊಳವೆ ಬಾವಿ ನಮ್ಮ ಸುತ್ತಮುತ್ತ ಕಾಣ್ತಿರ್ತಾವೆ, ಅದನ್ನು ಒಂದು ವರದಿ ಮಾಡ್ಬೋದು. ಜೊತೆಗೆ ನಾವು ಒಂದು ಕಲ್ಲನ್ನು ಕೊಳವೆ ತೆರೆದ ಕೊಳವೆ ಮ್ಯಾಗ ಇಟ್ಟರು ಕೂಡ ಅದು ಒಂದು ಒಳ್ಳೆಯ ಕೆಲಸ. ಇಂತಹ ಸಂದರ್ಭದೊಳಗೆ ನಾವು ನಮ್ಮೊಳಗೆ ಒಬ್ಬ ಜಾಗೃತ, ಯಾವಾಗಲೂ ಜಾಗೃತ ಪ್ರಜ್ಞೆ ಜಾಗೃತವಾಗಿರ್ಬೇಕು. ನಿಮಗೆ ಒಂದು ಸಂದರ್ಭದೊಳಗೆ ಹೇಳ್ತಾನೆ, ಇಡೀ ಗೋಲಿಬಾರ್ ಯಾಕೆ ನಡೀತು ಅನ್ನೋದು ಹಾವೇರಿ ಜನರಿಗೆ ಭಾಳ ಜನರಿಗೆ ಗೊತ್ತಿಲ್ಲ. ಜೂನ್ 10 ಆವಾಗ ಯೂರಿಯಾ ಗೊಬ್ಬರದ ಅಭಾವ ಇತ್ತು. ಆದ್ರೆ ಏನು ಮಾಡ್ತಿದ್ರು ಅಂದ್ರೆ ಅಧಿಕಾರಿಗಳು ಶಾಮೀಲಾಗಿ ಯೂರಿಯಾ ಗೊಬ್ಬರನ ಕಾಳಸಂತೆ ಒಳಗೆ ಮಾರಾಟ ಮಾಡ್ತಿದ್ರು. ಅದನ್ನು ನಾ ಪತ್ತೆ ಹಚ್ಚಿ ವರದಿ ಮಾಡಿದೆ. ಆ ವರದಿಯಿಂದ ಎಚ್ಚೆತ್ಕೊಂಡು ಕಾಳಸಂತೆಯಲ್ಲಿ ಮಾರ್ತಾ ಇದ್ದಂಥ ಯೂರಿಯಾ ಗೊಬ್ಬರನ ತಡೆದು ಅದಕ್ಕೆ ಇದ್ರ ಮೂಲಕ ಏನು ಈ VSS ಸೊಸೈಟಿಗಳ ಮೂಲಕ ರೈತರಿಗೆ ಗೊಬ್ಬರ ವಿತರಣೆ ಮಾಡಿದ್ರು. ಅದು ಒಬ್ಬ ಪತ್ರಕರ್ತ ಮಾಡುವಂಥ ಕೆಲಸ. ಆಮೇಲೆ ಇನ್ನೊಂದು ನಿಮ್ಗೆ ಅಂಜಲಿ ಬೆಟಗೇರಿ ಅಂತ ಹಾವೇರಿಯ ಒಬ್ಬ ಪುಟ್ಟ ಬಾಲಕಿ ಮಾರಕ ರೋಗಗಳಿಂದ ಬಳಲ್ತಾ ಇದ್ದು, ಅದಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಔಷಧಿ ಅದಕ್ಕೆ ಬೇಕಾಗಿತ್ತು. ಆ ತಂದೆ ಅವ್ರ ತಾಯಿ ಅವರು ಪಾದರಕ್ಷೆ ರಿಪೇರಿ ಮಾಡುವಂಥ ಕಾಯಕವನ್ನು ಮಾಡಿ ಜೀವನ ನಡೆಸ್ತಾ ಇರೋರು. ಅವರು ಅಷ್ಟು ರೊಕ್ಕ ಕೂಡಿಸೋದು ಭಾಳ ಕಷ್ಟ ಅಂತಂದು ಯಾರೋ ಒಬ್ಬ ನನಗೆ ಪರಿಚಯ ಇರುವಂಥ ಸ್ನೇಹಿತನ ಕರ್ಕೊಂಡು ನನ್ನ ಆಫೀಸಿಗೆ ಬಂದರು. ಹಿಂಗಾಗೈತ್ರಿ ಅಂದರು. ನಾನು ಅದೊಂದು ಫೋಟೋ ತೆಗೆದು ಆ ಬಾಲಕಿದು ಒಂದು ಸುದ್ದಿ ಮಾಡಿದೆ. ಅವರಿಗೆ ಆ ನೆರವಿನ ಮಹಾಪೂರ್ಣ ಹರಿದು ಬಂದು ಅಮೇರಿಕಾ ದೇಶದಿಂದ ಆ ಬಾಲಕಿಗೆ ಒಂದು ಇಂಜೆಕ್ಷನ್ ಸಪ್ಲೈ ಆಯ್ತು. ಕಡೆಗೆ ಆ ಬೆಂಗಳೂರು ಆಸ್ಪತ್ರೆ ಒಳಗೆ ಆ ಬಾಲಕಿಗೆ ಚಿಕಿತ್ಸೆ ಕೊಟ್ಟು ಇವತ್ತಾಕಿ ಗುಣಮುಖದಳ. ಒಬ್ಬ ವರದಿಗಾರಗೆ ಇದಕ್ಕಿಂತ ಒಳ್ಳೆ ಕೆಲಸ ಏನು ಬೇಕಂತೀರಿ ನೀವು? ಇದು ಕೆಲಸ. ಆಮೇಲೆ ನಿಮ್ಗೆ ಇನ್ನೊಂದು ಘಟನೆ ಹೇಳ್ತೀನಿ. ಏನಂತಂದ್ರೆ ಇದೇ ಹಿಂಗೆ ಅಪಘಾತ ನಡೆದ ಸಂದರ್ಭದೊಳಗೆ ಅದು ಪಂಚಮಿ ಅಂತ ಅನ್ಕೊಂತಾನೆ. ಹೌದು, ಪಂಚಮಿ ಕುರುಬಗೊಂಡದ ಹತ್ರ ಒಂದು ಲಾರಿ, ಸಿಮೆಂಟ್ ಲಾರಿ ಆಕ್ಸಿಡೆಂಟ್ ಆಗಿ ಅದ್ರೊಳಗೆ 9 ಜನ ಸಿಕ್ಕಾಕೊಂತಾರೆ. ಆ 9 ಜನ ನಾನು ಕ್ಷಣಾರ್ಧದೊಳಗೆ ನನ್ನ ಫೋಟೋ, ನನಗೆ ಫೋನ್ ಕಾಲ್ ಬಂತು. ನಾವು ಅಲ್ಲಿ ಸ್ಪಾಟ್ಗೆ ಹೋದ್ವಿ. ಅಲ್ಲಿ ಸಿಮೆಂಟ್ ಧೂಳು ಹಾರ್ತೈತಿ, ಒಳಗೆ ಜನ ಸಿಕ್ಕಂಡು ಒದ್ದಾಡ್ತಾ ಇದಾರೆ. ಆ ಸಂದರ್ಭದೊಳಗೆ ನಾವು ಫೋಟೋ ತೆಗಿಬೇಕು, ಅವ್ರನ್ನ ಬದುಕಿಸ್ಬೇಕು. ಏನು ಮಾಡಿದ್ವಿ, ಅಲ್ಲಿ ಕೂಡ ಅಷ್ಟೇ ಜರ್ಕಿನ್ ಹಾಕೊಂಡು ಹೋಗಿದ್ವಿ. ಹಿಂಗೆ ಥಂಡಿ ಸಮಯ, ನಾನು ನಮ್ಮ ಸ್ನೇಹಿತ ಕೂಡಿ ಆ ಸಿಮೆಂಟ್ ಚೀಲನ ಎತ್ತಿ ಸೈಡ್ಗೆ ಹೋಗೋದು. 4-6 ಜನ ಮೂಗುನಾಗೆಲ್ಲ ಅವ್ರಿಗೆ ಸಿಮೆಂಟ್ ಹಾಕೊಂಡ್ಬಿಟ್ಟಿತ್ತು ಆ ಧೂಳ. ಅವ್ರನ್ನ ತಂದು ಆಂಬ್ಯುಲೆನ್ಸ್ಗೆ ಹತ್ತಿಸಿ ಅವ್ರನ್ನ ಸರ್ಕಾರ ದವಾಖಾನೆಗೆ ಇದನ್ನು ಮಾಡಿದ್ವಿ. ಅದು ಒಂದು ಕೆಲಸ. ಆಮೇಲೆ ಎಷ್ಟೋ ಸಂದರ್ಭದೊಳಗೆ ಈ ಥರ ಒಂದು ಕೆಲಸ ಮಾಡಿದಾಗ ಒಬ್ಬರು ಹೇಳಿದರು, ಇಲ್ಲ ಸರ ನನಗೇನಾದರೂ ಗಂಡು ಮಗು ಹುಟ್ಟಿದ್ರೆ ನಿಮ್ಮ ಹೆಸರು ಇಡ್ತಾನೆ ಅಂತಂದ್ರು. ಒಂದು ಸಂದರ್ಭ, ಅದನ್ನು ಸಂದರ್ಭ ಹೇಳೋದು ಬೇಡ. ಅಂದ್ರೆ ಈ ಥರ ಜನರಿಗೆ ನಾವು ಏನು ಪ್ರತಿಕ್ರಿಯೆ ಮಾಡ್ತೇವೆ, ಸೊಸೈಟಿ ನಾವೇನು ಕೊಡ್ತೇವೆ ಅದು ನಮ್ಗೆ ಖಂಡಿತವಾಗಿ ಕೊಡ್ತೈತಿ. ಒಳ್ಳೆಯ ಗುಣಗಳನ್ನು ಯಾವುದೇ ಪತ್ರಕರ್ತ ಆಗಲಿ ಅಳವಡಿಸ್ಕೋಬೇಕು, ಅದು ಖಂಡಿತವಾಗಿ ಅವನ್ನ ಕಾಯ್ತೈತಿ ಅನ್ನೋದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ತಾವು ಬಾಲ್ಯದಲ್ಲಿ ಪತ್ರಕರ್ತರಾಗಬೇಕೇನ ಆಗಬೇಕು ಅಂತ ಏನಾದರೂ ಕನಸು ಹೊಂದಿದ್ರ?
ಇಲ್ಲ, ಖಂಡಿತವಾಗಿ ಇಲ್ಲ. ನಮ್ಮದು ಭಾಳ ಬಡತನದ ಕುಟುಂಬ, ಒಪ್ಪತ್ತು ಊಟಿಗೂ ವಜ್ಜಿದ್ದಂಥ ಪರಿಸ್ಥಿತಿ. ಆ ಸಂದರ್ಭದೊಳಗೆ ಪತ್ರಿಕೆಗಳನ್ನು ಹಾಕ್ತಾ ಇದ್ದೆ ನಾನು, ದಿನಪತ್ರಿಕೆಗಳನ್ನು. ಅದು ಬಾಡಿಗೆ ಸೈಕಲ್ ತೊಗೊಂಡು 1 ರೂಪಾಯಿಗೆ ಒಂದು ತಾಸು ಅವಾಗ ಆ ಬಾಡಿಗೆ ಸೈಕಲ್ ತೊಗೊಂಡು ಪತ್ರಿಕೆ ಹಾಕ್ತಿದ್ದೆ. ಅದೇ ಥರ ಮೂಡಣ ಪತ್ರಿಕೆಯೂ ಕೂಡ ನಾವು ಹಾಕ್ತಿದ್ವಿ. ಆ ಪತ್ರಿಕೆ ಬೆಳಗ್ಗೆ ಪತ್ರಿಕೆ ತರೋ ಹೊತ್ನಾಗ ನಾವು 7ನೇ ಇರ್ಬೋದು. ಆ ಸಂದರ್ಭದೊಳಗನ ನಾನು ಪತ್ರಿಕೆಗಳನ್ನು ಮನೆ ಮನೆಗೆ ಪತ್ರಿಕೆಗಳನ್ನ ಹಾಕ್ತಾ ಇರ್ತಾ ಇದ್ದೆ. ಆ ಸಂದರ್ಭದೊಳಗೆ ಪತ್ರಿಕೆ ಹೆಂಗೆ ಪ್ರಿಂಟ್ ಆಗ್ತಾವ ಅನ್ನೋದೊಂದು ಕುತೂಹಲ. ಆ ಸಂದರ್ಭದೊಳಗೆ ಮಳಿ ಜೋಡಿಸುವಂಥ ಒಂದು ಕೆಲಸ. ಆಮೇಲೆ ನಾ ಹೇಳಿದೆ, ನಮ್ಗೆ ದುಡಿದು ತಿನ್ನುವಂಥ ಒಂದು ಪರಿಸ್ಥಿತಿ ಭಾಳ ಕೆಟ್ಟ ಪರಿಸ್ಥಿತಿ, ಎಲ್ಲರಿಗೂ ಕೂಡ ಅದು ಇದ್ದಿದ್ದ. ಆ ಬಡತನ ಇದ್ರನ, ಇವತ್ತು ಹಸಿವು ಇದ್ರನ ಮನುಷ್ಯ ಛಲಕ್ಕೆ ಬೀಳ್ತಾನ. ಆವಾಗ ಮಳಿ ಜೋಡಿಸೋದನ್ನು ಕಲಿತಾ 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 ಮುಂದೆ ಅದನ್ನು ಪತ್ರಿಕೆ ಒಂದು ಭಾಗನ ಆಗಿಬಿಟ್ಟೆ ನಾ. ಮಳಿ ಜೋಡಿಸ್ತಾ, ಪ್ರೂಫ್ ತಿತ್ತಾ, ಆಮೇಲೆ ಪತ್ರಿಕೆ ಹಂಚ್ತಾ, ಪತ್ರಿಕೆಗಳಿಗೆ ಬಂಡಲ್ ಹಾಕ್ತಾ, ಈ ಥರ ಮಾಡ್ತಾ ಮಾಡ್ತಾ ಪತ್ರಿಕೋದ್ಯಮದ ಆಸಕ್ತಿ ಬೆಳ್ಕೊಂತ ಹೋತು. ಒಂದು ಕಡೆಗೆ ಬೆಳಗ್ಗೆ ಪೇಪರ್ ಹಾಕೋದು, ಬಂದು ಮತ್ತೆ ಸಾಲಿಗೆ ಬರೋದು, ಸಾಲಿಗೆ ಬಂದು 5 ಗಂಟೆಗೆ ಮತ್ತೆ ಪ್ರೆಸ್ಗೆ ಹೋಗೋದು. ಪ್ರೆಸ್ನಿಂದ ಎಲ್ಲ ಅಲ್ಲಿ ಕಸ ಗುಡಿಸೋದು, ಮಳಿ ಜೋಡಿಸೋದು, ನೀರು ತಂದಿಡೋದು, ಅಲ್ಲಿ ಮಾಲಕರು ಏನೇನು ಹೇಳ್ತಾರೆ ಕೆಲಸ ಮಾಡಿದ್ವಿ. ಆದಾಗ ಈಗೇನು ಕರಿತಾರಲ್ಲ ಅರ್ನಿಂಗ್ ಮತ್ತು ಲರ್ನಿಂಗ್, ನಾ ವಿದ್ಯಾರ್ಥಿ ಇದ್ದ ಸಂದರ್ಭದೊಳಗನ ನಾ ಮಾಡ್ತಾಯಿದ್ದೆ. ಯಾಕಂದ್ರೆ ಅದು ನಮ್ಗೆ ಹಸುವಿನ ಪಾಠ ಅದು. ಯಾಕಂದ್ರೆ ನಾವು ದುಡಿಲಿಲ್ಲ ಅಂದ್ರೆ ಮನೆ ನಡೀತಿರೋದಿಲ್ಲ. ನಾವು ಮನೆಗೆ ರಾತ್ರಿ ಏನಾದರೂ ಹಿಂಗೆ ಕೆಲ್ಸಕ್ಕೆ ಬಂದಿದ್ದು ದುಡ್ಡನ್ನು ನಾವು ಊಟ ಮಾಡ್ತಾಯಿದ್ವಿ. ಅನ್ನ ಅಕ್ಕಿ ತೊಗೊಂಬಂದು ಬ್ಯಾಳಿ ತಂದು ಊಟ ಮಾಡ್ತಾಯಿದ್ವಿ. ಇಂಥ ಆಗಿನ ಸಂದರ್ಭ ನನಗೆ ಈ ಆಸಕ್ತಿ ಬೆಳೀತಾ ಬೆಳೀತಾ ಹೋದಂಗೆ ಓದೋದಕ್ಕೆ ಚಟ ಬೆಳೆಯಿತು. ಪತ್ರಿಕೆಗಳನ್ನ ಓದೋದು, ವಾರ ಪತ್ರಿಕೆಗಳು ಓದೋದು, ಲೈಬ್ರರಿಗೆ ಹೋಗೋದು, ಈ ಥರ ಯಾಕೆ ನಾನು ಒಬ್ಬ ಪತ್ರಕರ್ತ ಆಗಬಾರ್ದು ಅನ್ನೋದನ್ನು ನನ್ನ ಮನಸ್ಸೊಳಗೆ ಇಳಿತು. ಅವಾಗ ಸಣ್ಣ ಪುಟ್ಟ ಕವಿತೆಗಳನ್ನ ಬರಿತಾ ಇದ್ದೆ. ಆ ಕವಿತೆಗಳನ್ನ ಪ್ರಿಂಟ್ ಆಗ್ತಾ ಆಗ್ತಾ ಸಂಪಾದಕರು ಕ್ಯಾಮ್ರಾದ, ಆವಾಗ ರೀಲ್ ಕ್ಯಾಮ್ರಾ ಕೊಟ್ಟು ಫೋಟೋ ತಕೊಂಬರಕ್ಕೆ ಕಳ್ಸೋರು, ಆಕ್ಸಿಡೆಂಟ್ ನಡೆದಲ್ಲಿ ಹೋಬಾ ಅನ್ನೋರು. ಹಿಂಗಾಗಿ ಆಮೇಲೆ ಗಾಡಿ ಹೊಡೆ ಹುಚ್ಚು ನಮ್ಗೆ. ಅವಾಗ ಸೈಕಲ್ ಇದ್ದಿದ್ದಿಲ್ಲ, ಬಾಡಿಗೆ ಸೈಕಲ್ನಾಗ ಅಡ್ಡಾಡ್ತಿದ್ವಿ. ಅವಾಗ ನನಗೆ ಬೈಕ್ ಹೊಡೆಯಂಥ ಹುಚ್ಚಿತ್ತು. ಅವ್ರು ಬೈಕ್ ಕೊಟ್ಟು ಕಳ್ಸಾರ, ಅದನ್ನ ತೊಗೊಂಡು ಹೋಗು ಅಂತಂದು. ಆ ಬೈಕಿನ ಹುಚ್ಚಿಗಾಗಿ ನಾ ಅಡ್ಡಾಡ್ತಾ ಅಡ್ಡಾಡ್ತಾ ಈ ಪತ್ರಿಕೋದ್ಯಮದ ಸೆಳೆತ ನನ್ನನ್ನು ಇಲ್ಲಿ ಕರ್ಕೊಂಬಂತು. ಈ ಪತ್ರಿಕೋದ್ಯಮದ ನಾನೇನು ಉದ್ದೇಶಪೂರ್ವಕವಾಗಿ ಪತ್ರಕರ್ತ ಆಗ್ಬೇಕಂತ ಬಯಸಿಲ್ಲ. ಏನೋ ಒಂದು ಹೊಟ್ಟೆಪಾಡಿಗೆ ಒಂದು ಯಾವ್ದಾರು ಒಂದು ಕೆಲಸ ಮಾಡ್ಕೊಂಡು ಇದ್ರ ಆತು ಅಂತ ಅನ್ಕೊಂಡಿದ್ದೆ. ಅದು ಇಲ್ಲಿವರೆಗೆ ನನ್ನ ಕರ್ಕೊಂಬಂದೈತಿ. ಆ ಪತ್ರಿಕೋದ್ಯಮಕ್ಕೆ ನಾನು ಭಾಳ ಭಾಳ ಚಿರಋಣಿ.
ನೀವೇನಾದರೂ ಅನ್ಕೊಂಡಿದ್ರ ನಾನು ಹೀಗೆ ಇರಬೇಕು ಮುಂದೆ ಅಂತಂದು?
ಇಲ್ಲ, ನಾವು ಏನಂದ್ರೆ ಅದು ಭಾಳ ನೋವಿನ ಸಂಕಟಗಳು. ಅದು ಹೇಳ್ಬೇಕಂತಂದ್ರೆ ಭಾಳ ನೋವು ಅನಿಸುತ್ತೆ. ಯಾಕಂದ್ರೆ ಬಾಲ್ಯದೊಳಗೆ ಏನಂತಂದ್ರೆ ನಮ್ಗೆ ತಾಯಿ ತಂದೆ ಇಲ್ಲ. ಸುಮಾರು 6 ವರ್ಷದೊಳಗೆ ನಾವು ಅವ್ರು ತೀರ್ಕೊಂಬಿಟ್ರು. ಆ ಸಂದರ್ಭದೊಳಗೆ ಈ ಯಾರ್ಯಾರ್ದೋ ಮನೆಯೊಳಗೆ ಉಂಡು, ಯಾರ್ಯಾರ್ದೋ ಬಟ್ಟೆ ಹಾಕ್ಕೊಂಡು ಎಲ್ಲೆಲ್ಲೋ ಹಂಗೆ ಒಂದು ನಮ್ನಿ ಅನಾಥರ ಜೀವನ. ಏನು ಮಾಡ್ಬೇಕು ಆವಾಗ ನಾನು ಈ ನನ್ನ ಊರಿಗೆಯವರು ನಮ್ಮ ಬಂಧುಗಳ ಮನೆಗೆ, ಅವ್ರ ಮನೆಗೆ ಒಂದಿಷ್ಟು ದಿನ, ಇವ್ರ ಮನೆಗೆ ಒಂದಿಷ್ಟು ದಿನ, ಹಂಗೆ ಇದ್ಕಂಟ ಇದ್ಕಂಟ ಬದುಕು ಕಟ್ಕೊಂತ ಸ್ವಲ್ಪ ತಿಳುವಳಿಕೆ ಬಂದ ಮೇಲೆ ಸ್ವಂತ ಜೀವನ ಕಟ್ಟೋಕೆ ಆಗ್ಬೇಕಲ್ಲ. ಆ ಸಂದರ್ಭದೊಳಗೆ ಏನು ಮಾಡ್ಬೇಕು ನಾವು? ಅದು ನನಗೆ ಹಸಿವು ಭಾಳ ಪಾಠ ಕಲಿಸ್ತು. ಎಂಥ ಪಾಠ ಅಂದ್ರೆ ಅದು ಯಾರಿಗೂ ಕೂಡ ಹಸಿವಿನಿಂದ ಇರಬಾರ್ದು. ಯಾಕಂದ್ರೆ ನಾನು ಹವಾಯಿ ಚಪ್ಪಲ್ ಹಾಕ್ಕೊಂಡು ಗೊತ್ತು, ನನಗೆ ಇವತ್ತು ಒಂದು ಲೆವೆಲ್ನಾಗ ಉನ್ನತ ಮಧ್ಯಮ ತರಗತಿ ಒಳಗೆ ನಾವು ಈಗ ಜೀವನ ಮಾಡ್ತದೆ, ಈ ಜೀವನನೂ ಗೊತ್ತು. ಬಟ್ ಆ ಹವಾಯಿ ಚಪ್ಪಲಿ ದಿನ ನಾನು ಎಂದೂ ಮರ್ತಿಲ್ಲ. ಯಾಕಂತಂದ್ರೆ ಇವತ್ತಿಗೂ ಕೂಡ ನಾನು ಅದನ್ನು ಅಳವಡ್ಸ್ಕೊಂಬಂದೇನಿ. ನನ್ನ ಜೀವನದೊಳಗೆ ಯಾರು ಹಸುವಿನಿಂದ ಅದಾರ, ಯಾರು ನೋವಿನಾಗ ಅದಾರ, ಅವ್ರಿಗೆ ಸ್ಪಂದಿಸೋದ ಗುಣ. ಯಾಕಂತಂದ್ರೆ ಅದು ಬಾಲ್ಯದೊಳಗೆ ನಮಗೇನು ಕಲಿಸಿತ್ತಲ್ಲ ಈ ಅನಾಥ ಪ್ರಜ್ಞೆ, ಆಮೇಲೆ ಈ ಸಮಾಜ ನಮ್ಮನ್ನು ನೋಡೋ ದೃಷ್ಟಿಕೋನ, ಏ ಇವೇನು ಮಾಡ್ತಾನೆ ಬಿಡು, ಎಲ್ಲವನ್ನೂ ನಿರ್ಲಕ್ಷ್ಯದಿಂದ ನೋಡೋರು ನಮ್ಮನ್ನು, ಎಲ್ಲವನ್ನೂ ನಿರ್ಲಕ್ಷ್ಯ, ಏ ಇವನ ಕಡೆಯಿಂದ ಏನಾಕತಿ, ಇವತ್ತು ಏನಾಕತಿ ಅನ್ನೋದು ನನ್ನ ಜೀವನ ಅವರಿಗೆ ನನ್ನ ಜೀವನದ ಮೂಲಕ ನಾವು ಉತ್ತರ ಕೊಟ್ಟೇನೆ. ಯಾರೂ ನಿರಾಶೆ ಆಗಬಾರ್ದು, ಯಾರೂ ಅನಾಥರಲ್ಲ. ಏನೋ ನಾವು ಒಳ್ಳೆ ಕೆಲಸ ಮಾಡ್ತಾ ಬಂದ್ರೆ ಬದುಕು ನಾವು ಖಂಡಿತ ಕಟ್ಕೋಬೋದು. ಯಾಕಂದ್ರೆ ಒಬ್ಬ ಪೇಪರ್ ಹಂಚೋ ಹುಡುಗ ಹಾವೇರಿ ಒಳಗೆ ನನ್ನ ಎಲ್ಲರೂ ನೋಡ್ಯಾರ, ಏ MALATESH ANGUR ನಮ್ಮವ್ವ ಅಂತಾರೆ, ಏ ನಮ್ಮ ಹುಡುಗ ನಮ್ಮ ಕೈಯಾಗ ಬೆಳೆದವ ಅಂತಾರೆ. ಈ ಪೇಪರ್ ಹಂಚೋದು ನೋಡ್ಯಾರ, ಇವತ್ತು ಗಾಡಿ ತೊಗೊಂಡು ಓಡಾಡೋದು ನೋಡ್ಯಾರ. ಹಂಗಂತ ನನಗೇನು ಪ್ರಶಸ್ತಿ ಬಂದೈತೆ ಅಂತ ಕೊಂಬು ಕೊಡು ಎಂದೂ ಬಂದಿಲ್ಲ, ಬರೋಂಗೂ ಇಲ್ಲ, ಬರಬಾರ್ದು ಅದು. ಆದ್ರೆ ಯಾರು ದುಃಖದಾಗದಾರ, ಯಾರು ಕಷ್ಟದಾಗದಾರ ಅವರಿಗೆ ಸಹಾಯ ಮಾಡುವಂಥ ಗುಣ ನಮ್ಮಲ್ಲಿ ಬರಬೇಕು. ನಾನು ಇವತ್ತು ನಾವು ಏನಾದರೂ ಒಂದು ಇಲ್ಲಿ ಈ ಮಟ್ಟಕ್ಕೆ ಬರ್ಯಾಕತ್ತೇವೆ ಅಂದ್ರೆ ಅದಕ್ಕೆ ಮಠಮಾನ್ಯಗಳ ಕಾರಣ. ಈ ಮಠ ಏನದಾವಲ್ಲ ಇವೆಲ್ಲ ನನಗೆ ಇದನ್ನು ಕೊಟ್ಟವು, ಅರಿವು ಮತ್ತು ಆಹಾರ ಮತ್ತು ಬಟ್ಟೆ ಮೂರು ಕೊಟ್ಟವು, ಮೂರು ಮಠಗಳು.
ಸರಿ, ಈಗ ಈ ನಿಮ್ಮ ಬಹುಮುಖ ವ್ಯಕ್ತಿತ್ವಗಳನ್ನು ರೂಪಿಸಿ ಕರ್ನಾಟಕ ಸರ್ಕಾರ ನಿಮಗೆ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿಯನ್ನು ಕೊಟ್ಟೈತೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಆಗಲೇ ಹೇಳಿದ್ನಲ್ಲ, ಭಾಳ ಸಂತೋಷ ಆಯ್ತು. ಯಾಕಂದ್ರೆ ಮತ್ತೊಂದಿಷ್ಟು ಕೆಲಸ ಮಾಡೋಕೆ ಪ್ರೇರಣೆ. ಈಗಾಗಲೇ ನನಗೂ ಸ್ವಲ್ಪ ದಣದ್ ಬಿಟ್ಟನ್ ಭಾಳ, ಇನ್ನೂ ಮತ್ತೆ ಇನ್ನೂ ಸ್ವಲ್ಪ ದಣಿಲಿ, ಏನಾದರೂ ಈ ನೆಲಕ್ಕೆ ಕೊಡುಗೆ ಕೊಡಲಿ ಅಂತ ಸರ್ಕಾರ ಗುರುತಿಸಿ ಕೊಟ್ಟಿರ್ಬೋದು. ಯಾಕೆ ಕೊಟ್ಟತಿ ಅಂತಂದು ಗೊತ್ತಿಲ್ಲ. ಇನ್ನೂ ಅಷ್ಟು ನನ್ನಿಂದ ಹೆಚ್ಚಿಗೆ ಕೆಲಸ ನಿರೀಕ್ಷೆ ಖಂಡಿತ ಇಟ್ಟಿರ್ಬೋದು ಆ ಸರ್ಕಾರ ಮತ್ತು ಈ ಜನರ ಏನು ನಿರೀಕ್ಷೆ ಅದಾವಲ್ಲ, ಆ ನಿರೀಕ್ಷೆ ಖಂಡಿತವಾಗಿ ನಾನು ಉಳಿಸ್ಕೊಂತೀನಿ. ಇನ್ನೂ ಹೆಚ್ಚಿನ ಕೆಲಸ, ಇನ್ನೂ ಹೆಚ್ಚಿನ ಪುಸ್ತಕಗಳು, ಇನ್ನೂ ಏನಾದರೂ ನಮ್ಮ ನೆಲದೊಳಗೆ ಇರುವಂಥ ಏನು ಸಂಪತ್ತೈತಿ, ಈ ಸಂಪತ್ತನ್ನು ಜನರಿಗೆ ತೋರಿಸುವಂಥ ಕೆಲಸ ನಾ ಪತ್ರಿಕೋದ್ಯಮದ ಮೂಲಕ ಆಗಲಿ, ಛಾಯಾಗ್ರಹಣದ ಮೂಲಕ ಮಾಡ್ತೀನಿ. ಆಮೇಲೆ ಈ ನೆಲದ ಋಣ ಭಾಳ ದೊಡ್ಡದೈತಿ. ಯಾಕಂದ್ರೆ ಏನೂ ಇಲ್ಲದವನ್ನು ಇಲ್ಲಿ ಮಠ ತಂದೈತಲ್ಲ ಈ ನೆಲ, ಹಾವೇರಿ ನೆಲ, ಈ ನೆಲದ ಋಣ ಭಾಳ ದೊಡ್ಡದು. ಅದು ಈ ಜನ್ಮದೊಳಗೆ ನನಗೆ ತೀರ್ಸೋಕ್ಕಾಗೋದಿಲ್ಲ. ಖಂಡಿತವಾಗಿ ನಾನು ಈ ಮಣ್ಣಿಗೆ ಭಾಳ ಋಣಿಯಾಗಿದ್ದೀನಿ. ಯಾಕಂದ್ರೆ ಎಲ್ಲವನ್ನೂ ಕೊಟ್ಟೈತೆ ನನಗೆ. ಹಸಿವು, ಬಡತನ, ಕಷ್ಟ, ಆಮೇಲೆ ಸಂತೋಷ ಎಂಥ ಯಾರಿಗೆ ಸಿಗ್ತೈತಿ ಈ ಭಾಗ್ಯ ನೋಡ್ರಿ. ಪತ್ರಕರ್ತ ಆಗಿ ಏನೆಲ್ಲ ಸಾಧಿಸ್ಬೋದಂದ್ರೆ, ಎಲ್ಲೋ ವರ್ಷಕ್ಕೊಮ್ಮೆ ಇಲ್ಲಿ ನಮಾಜ್ ನಡೀತಾವೆ ಎಲ್ಲೇ ದರ್ಗಾದಾಗ, ಅಲ್ಲಿ ನನ್ನ ಹೆಸರು ತಗೊಂತು ಅಲ್ಲಿ ಧರ್ಮ ಗುರುಗಳು ಪ್ರಾರ್ಥನೆ ಮಾಡ್ತಾರಂತ, MALATESH ANGURಗೆ ಒಳ್ಳೇದಾಗಲಿ ಅಂತ.
ಆಮೇಲೆ ಚರ್ಚ್ನ್ಯಾಗ ಅಲ್ಲಿ ವರ್ಷಕ್ಕೊಮ್ಮೆ ಅವರು ಡಿಸೆಂಬರ್ 25 ಕ್ರಿಸ್ಮಸ್ ಆಚರಣೆ ಮಾಡಿದ್ರೆ ನನಗೆ ಒಳ್ಳೇದಾಗಲಿ, ನನ್ನ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತಾರೆ. ಯಾವುದೋ ಬ್ರಾಹ್ಮಣ ಸಮಾಜ ನನ್ನ ಕರೆದು ಗುರುತಿಸ್ತೈತಿ, ಯಾರೋ ನಮ್ಮ ಹರಿಜನ ಬಂಧುಗಳು ನನ್ನ ಕರೆದು ಗುರುತಿಸ್ತಾರೆ, ಯಾರೋ ಸಮಗಾರ ಕುಟುಂಬದವ್ರು ಗುರುತಿಸ್ತಾರೆ. ಯಾಕಂದ್ರೆ ನಾ ಅವ್ರೊಳಗೆ ಬೆರ್ತ್ಬಿಟ್ಟನಿ. ಅವ್ರಿಗೇನೋ ನಾ ವರದಿ ಮೂಲಕ ಈ ನಿಮ್ಗೊಂದು ಘಟನೆ ಹೇಳ್ತಾನೆ. ಈ ಕ್ರಿಶ್ಚಿಯನ್ ಏನು ನಮ್ಮ ಜನಾಂಗ ಸಹೋದರದರ ಅವ್ರದ್ದೊಂದು ಏನಂತೀರಿ ಅದಕ್ಕೆ, ಅವ್ರದ್ದು ಒಂದು ಶವ ಸಂಸ್ಕಾರ ಮಾಡ್ತಾರೆ. ಆ ಸಂದರ್ಭದೊಳಗೆ ಅಲ್ಲಿ ಶವ ಉಳ್ತಾರೆ ಅಂತಲ್ಲೇ ಕೆಲವರು ಒತ್ತುವರಿ ಮಾಡಿ ಮನೆ ಕಟ್ಟಿಬಿಟ್ಟಿದ್ರು. ಅದನ್ನು ನಾನು ಫೋಟೋ ತಕೊಂಬಂದು ವರದಿ ಮಾಡಿದೆ. ಮರುದಿವ್ಸನ ಅವನ್ನ ಅಧಿಕಾರಿಗಳು ಹೋಗಿ ಅವನ್ನ ತೆರವು ಮಾಡಿದರು. ಇದೊಂದು ಕೆಲಸ, ಒಂದು ಮಾಧ್ಯಮ ಅವ್ರಿಗೆ ಎಷ್ಟು ಜನ ಬಡ್ದಾಡಿದ್ರು ಆಗಿದ್ದಿಲ್ಲ. ಬಟ್ ಮಾಧ್ಯಮದಾಗ ಬಂದ್ರೆ ಮಾಧ್ಯಮದ ಶಕ್ತಿ ಏನಂದ್ರೆ ಅವ್ರನ್ನ ಅತಿಕ್ರಮಣವಾಗಿ ಮಾಡಿದಂಥ ಅವ್ರನ್ನ ತೆರವುಗೊಳಿಸಿದ್ರು. ಅವ್ರು ಮತ್ತು ಅವರ ಸ್ಮಶಾನ ಅಂತ್ಯಕ್ರಿಯೆ ಜಾಗ ಅಂತ್ಯಕ್ರಿಯೆಯಾಗೆ ಉಳಿತು. ಆ ಒಂದು ಕ್ರಿಯೆ ಇಟ್ಟು ಅವರು ನನ್ನ ಗೌರವಿಸಿದರು. ಇದು ಮಾಧ್ಯಮಗಳು ನಾವು ಏನಾದರೂ ಮಾಡಿದರೆ ಖಂಡಿತವಾಗಿ ಸಮಾಜ ನಮ್ಮ ಮ್ಯಾಗ ಕಣ್ಣಿಟ್ಟಿರ್ತೈತೆ. ಯಾಕಂದ್ರೆ ಭಾಳ ನಾವು ಮೈಯೆಲ್ಲ ಎಚ್ಚರಿಕೆಯಿಂದ ಇರಬೇಕು. ಪತ್ರಕರ್ತ ಇವತ್ತು ಯಾವ ನಡೆ ಕೆಲವರು ಎಲ್ಲ ನೋಡ್ತಾವೆ ನಾವು, ಏನೇನೆಲ್ಲ ಭಯಾನಕ ವರದಿಗಳು ಬರ್ತದೋ, ಬಟ್ ಸಮಾಜ ಹದ್ದಿನ ಕಣ್ಣಿನಂಗೆ ನಾವು ನೋಡ್ತಿರ್ತೈತಿ. ಆ ಎಚ್ಚರಿಕೆ ನಮ್ಮೊಳಗಿರ್ಬೇಕು. ನಮ್ಮ ಪ್ರತಿ ಹೆಜ್ಜೆನೂ ಕೂಡ ಗುರುತಿಸ್ತೈತಿ. ನಾವೆಲ್ಲೋ ಒಂದು ಕಪ್ ಚಹಾ ಕುಡಿದ್ರ ಸತಿಗೆ ನಮ್ಮನ್ನು ಗುರುತಿಸ್ತೈತಿ. ಆ ಎಚ್ಚರಿಕೆಯನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾಗೈತಿ ಅಂತ.
ಸರ್, ಕೊನೆಯದಾಗಿ ನೀವು ಪರಿಸರ ಪ್ರೇಮಿ, ಜನಕ್ಕೆ ಪರಿಸರ ಉಳಿಯೋಕ್ಕಾಗಿ ಏನು ಹೇಳಲು ಬಯಸ್ತೀರಾ?
ನಂದೊಂದು ಘೋಷ ವಾಕ್ಯ ಐತಿ, ಏನಂದ್ರೆ ಕಾಡು ಪ್ರಾಣಿಗಳು ಕಾಡಿನಲ್ಲಿವೆ, ಕಾಡುವ ಪ್ರಾಣಿಗಳು ನಾಡಿನಲ್ಲಿವೆ ಅಂತ. ಅಂದ್ರೆ ಈ ಮಾತು ಯಾಕಂತಂದ್ರೆ ಕಾಡು ಪ್ರಾಣಿಗಳಿಂದ ನಮಗೆಂದೂ ತೊಂದರೆ ಆಗಿಲ್ಲ.
ನಾಡು ಪ್ರಾಣಿಗಳಿಂದ ತೊಂದರೆ ಆಗಿದೆ.
ಅವರು ತಂಟೆಗೆ ಹೋದ್ರೆ ಮಾತ್ರ ನಮಗೆ ತೊಂದರೆ ಆಗೈತಿ. ಅವುಗಳ ತಂಟೆಗೆ ನಾನು ಯಾಕಂದ್ರೆ ಹುಲಿನ ಭಾಳ 100 ಮೀಟ್ರ್ ಹತ್ತಿರದಿಂದ ನೋಡೀನಿ, ಅದ್ರ ಫೋಟೋ ತೆಗ್ದೀನಿ. ಕರಡಿ ಅಗದಿ ಒಂದು 10 ಮೀಟ್ರ್ನೊಳಗೆ ಕರಡಿನ ನೋಡೀನಿ. ಅನೇಕ ಕಾಡು ಪ್ರಾಣಿಗಳು ಕಾಡು ಸುತ್ತೋದು ನನ್ನ ಹವ್ಯಾಸ. ಆ ಸಂದರ್ಭದಲ್ಲಿ ನೋಡೀನಿ. ಅವಾಗಿ ಎಂದೂ ನಮ್ಮ ತಂಟೆಗೆ ಬಂದಿಲ್ಲ. ಕಾಡಾನೆ ನೋಡೀನಿ, ಅಲ್ಲಿ ಹತ್ತಿರದಿಂದ ಫೋಟೋ ತೆಗ್ದೀನಿ. ಅದೊಂದು ಸಂತೋಷ ಕ್ಷಣ. ಅವಕ್ಕೆ ತೊಂದರೆ ಕೊಡಬಾರ್ದು ನಾವು ಅಂತ ಈ ಚಿರತೆ ನೋಡಿದ್ರಿ ಮೊನ್ನೆ ಇಲ್ಲೇ ನಮ್ಮ ಸುತ್ತಮುತ್ತಲನ ಸುಳಿದಾಡ್ತಾವೆ. ಅವಕ್ಕೆ ತೊಂದರೆ ಕೊಟ್ಟಾಗ ಮಾತ್ರ ನಮ್ಗೆ ಅಟ್ಯಾಕ್ ಮಾಡ್ತಾವೆ ಹೊರತು ಅವಕ್ಕೆ ನಮ್ಮ ತಂಟೆಗೆ ಅವು ಎಂದೂ ಬರೋದಿಲ್ಲ. ಹೀಗಾಗಿ ಕಾಡು ಪ್ರಾಣಿಗಳನ್ನ ನಾವು ಉಳಿಸಿ ಹೋಗ್ಬೇಕಂದ್ರೆ ಜೀವ ಈ ನಿಸರ್ಗ ಅನ್ನೋದು ಮನುಷ್ಯನಿಗೆ ನೀಡಿದ ವರ ಅದು. ಇವತ್ತು ನಮಗೆ ಎಷ್ಟು ಭೂಮಿ ಮ್ಯಾಗ ಹಕ್ಕೈತೋ ಕಾಡು ಪ್ರಾಣಿಗಳಿಗೂ ಅಷ್ಟೇ ಹಕ್ಕು, ಅವಕ್ಕೂ ಬದುಕಾಕೈತಿ. ಅವಕ್ಕಾಗಿ ಇವತ್ತು ಕಾಂಕ್ರೀಟ್ ಕಾಡು ಕಡಿಮೆ ಆಗಿ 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 ಕಾಂಕ್ರೀಟ್ ಕಾಡು ಬೆಳ್ಯಾಕೈತಾವ. ಈ ಕಾಡಿನೊಳಗೆ ಅವು ಎಲ್ಲಿ ಹೋಗ್ಬೇಕು? ಈಗ ನಮಗೆ ಮನಿ ಇಲ್ಲ ಅಂದ್ರೆ ಎಷ್ಟು ತೊಂದರೆ ಆಕತಿ. ಈಗ ಮಳೆ ಬಂತಂದ್ರೆ ನಾವು ಗಪ್ನ ಓಡಿ ಬಂದು ಮನೆ ಒಳಗಿರ್ತೇವೆ. ಕಾಡು ಪ್ರಾಣಿಗಳು ಎಲ್ಲಿ ಹೋಗ್ಬೇಕು? ಅವು ಕಾಡು ಅವಕ್ಕೆ ಆಶ್ರಯ, ಕಾಡನ್ನ ಅವಲಂಬಿಸ್ಬೇಕು. ಹಿಂಗಾಗಿ ಕಾಡು ಪ್ರಾಣಿಗಳಿಗೆ ಕಾಡು ಅವು ಉಳಿಬೇಕಂದ್ರೆ ಅವು ಸಂತತಿ ಒಂದಕ್ಕೊಂದು ಕೊಂಡಿದ್ದಂಗೆ ಅವು ನಮಗೂ ಮತ್ತು ನಿಸರ್ಗಕ್ಕೂ ಒಂದಕ್ಕೊಂದು ಕೊಂಡಿ ಅವು ಸಂತತಿ ಉಳಿಲೇಬೇಕು. ಈ ಉದಾಹರಣೆಗೆ ಅಂದ್ರೆ ಇಲ್ಲಿ ನಮ್ಮ ಹೆಗ್ಗೇರಿ ಕೆರೆಗೆ ನೀರ್ನಾಯಿಗಳು ಬಂದವು. ನೀರ್ನಾಯಿ ಸಮುದ್ರದ ನಿವಾಸಿ, ಅದು ಇಲ್ಲಿ ಯಾಕೆ ಬಂದವು? ಅದು ಕೂಡ ನಮ್ಮ ಮಕ್ಕಳಿಗೆ ಅದನ್ನೆಲ್ಲ ತೋರಿಸ್ಬೇಕು, ಅವರಲ್ಲಿ ಆಸಕ್ತಿ ಬೆಳೆಸ್ಬೇಕು. ಕಾಡು ಪ್ರಾಣಿಗಳು ಉಳಿದ್ರೆ ನಮ್ಮ ಉಳಿವು, ಇಲ್ಲಾಂದ್ರೆ ನಾವು ಎಲ್ಲೋ ಅಳಿವಿನ ಅಂಚಕ್ಕೆ ಬಂದವೆ ಅಂತಂದು. ಈ ಮೊದಲೆಲ್ಲ ನಾವು ಈ ವೆಹಿಕಲ್ಗಳಿದ್ದಿದ್ದಿಲ್ಲ, ಚಕಡಿ ಗಾಡಿದ್ವು, ಏನು ನಡ್ಕಂತ ಹೋಗೋರಿದ್ರು, ಪಾದಚಾರಿಗಳಿಗೆ ಅನುಕೂಲ ಆಗಲಿ ಅಂತ ಗಿಡ ಮರಗಳನ್ನ ನೆಡ್ತಿದ್ರು. ಯಾಕಂದ್ರೆ ಆ ನೆರಳಾಗ ಹೋಗ್ಲಿ. ಮತ್ತು ಅಲ್ಲಿ ಅರವಟ್ಟಿಗೆ ನೀವು ಹೆಸರು ಕೇಳಿಲ್ಲ, ಭಾಳ ಜನ ಅರವಟ್ಟಿಗೆ ಹೆಸರು ಕೇಳಿಲ್ಲ. ಅರವಟ್ಟಿಗೆಯಾಗಿ ನೀರು ಇಡ್ತಿದ್ರು, ಎಷ್ಟೋ ಮಂದಿ ಬೆಲ್ಲ ಇಡ್ತಿದ್ರು, ಆ ಬೆಲ್ಲ ತಿಂದು ನೀರು ಕುಡಿಲಿ ಅಂತ. ಆ ಅರವಟ್ಟಿಗೆ ಯಾಕೆ ಇಡ್ತಿದ್ರು ಅಂದ್ರೆ ಅವ್ನು ದಣು ತೀರ್ಸಾಕ. ಇವತ್ತು ಎಲ್ಲಿದಾವು ಅರವಟ್ಟಿಗೆ, ಎಲ್ಲಿದಾವು ಮರ, ಎಲ್ಲ ಅರಣ್ಯ ಸಂಪತ್ತು ನಾಶ ಆಗೈತಿ. ನಾನು ಯುವ ಜನಾಂಗ ಕೇಳೋದಂದ್ರೆ ಈಗ ಒಂದು ನಾವು ನೀವೆಲ್ಲ ಹುಟ್ಟಿದಬ್ಬ ಅನ್ಬಿಡ್ರಿ, ನಾವೊಂದು ಹುಟ್ಟಿದಬ್ಬ ಗೊತ್ತಿಲ್ಲ ನಮ್ಗೆ. ಇವತ್ತಿನ ಜನಾಂಗ ಹುಟ್ಟಿದಬ್ಬ ಅನ್ನೋದು ಮಾಮೂಲು ಸಂಗತಿ ಆಗೈತಿ. ಆ ಸಂದರ್ಭದೊಳಗೆ ಏನು ಮಾಡ್ಬೇಕಂದ್ರೆ, ನಾವು ಯಾರೋ ಒಂದು ಏನು ಅಂದ್ರೆ ಹುಟ್ಟಿದಬ್ಬ ಆಚರಣೆ ಮಾಡ್ತಾವಂದ್ರೆ ಹಿರಿಯರ ಹೆಸರಲ್ಲೇ ಒಂದು ಇಂಥಲ್ಲಿ ಬಂದು ಒಂದು ಅವ್ರ ಹೆಸರಲ್ಲೇ ಗಿಡ ನೆಟ್ರೆ ಆ ಗಿಡ ನಮ್ಮನ್ನು ಕಾಯೋದಲ್ದ ಮುಂದಿನ ಪೀಳಿಗೆಗೆ ಕಾಯ್ತೈತಿ. ಇವಾಗ ಒಂದು ತಾಸು ಶುದ್ಧ ಗಾಳಿಗೆ 3000 ರೂಪಾಯಿ ಕೊಡ್ಬೇಕಾದಂಥ ಪರಿಸ್ಥಿತಿ ಒಳಗೆ ನಾವು ಅದಾವಿ. ದಿಲ್ಲಿ ಒಳಗೆ ಶುದ್ಧ ಗಾಳಿಯನ್ನು ಕೊಡುವಂಥ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ಯಾರ. ಅಲ್ಲಿ ಹೋಗಿ ನಮ್ಗೆ ಮಾಸ್ಕ್ ಹಾಕ್ತಾರೆ, ಶುದ್ಧ ಗಾಳಿ. ಇವತ್ತು ನೀವೆಲ್ಲ ಸಿಲಿಂಡರ್ ಹಚ್ತಾರೆ ಹಾಸ್ಪಿಟ್ಲ್ನಾಗ ಅಡ್ಮಿಟ್ ಆದಾಗ, ಅದು ಕೊಡ್ತಾ ಇರೋದು ಏನು ಶುದ್ಧ ಗಾಳಿ. ಈ ಇನ್ನೂ ಒಂದು ನಮ್ಮದು ನಿಸರ್ಗ ಕೊಟ್ಟ ಕೊಡುಗೆ ಅಂದ್ರೆ ಇಡೀ ದೇಶದೊಳಗೆ 8 ನಗರಗಳು ಶುದ್ಧ ಗಾಳಿ ಇರುವಂಥ ನಗರಗಳದವು. ಅದರೊಳಗೆ ನಾವು ಹೆಮ್ಮೆ ಪಡುವಂಥ ನಮ್ಮ ಹಾವೇರಿನೂ ಒಂದು. ಅಂದ್ರೆ ಈ ಶುದ್ಧ ಗಾಳಿನ ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೋಬೇಕು ಬೇಡ. ಮುಂದಿನ ವರ್ಷ ಇದು ಶುದ್ಧ ಗಾಳಿಯಾಗಿ ಉಳಿಬೇಕೋ ಬೇಡ. ಉಳಿಬೇಕಂದ್ರೆ ಪ್ರತಿಯೊಬ್ಬರು ಮರ ನೆಡುವಂಥದ್ದು ಭಾಳ ಅವಶ್ಯ ಐತಿ. ಯಾಕಂದ್ರೆ ಅವು ಮರಗಳು ನೋಡ್ರಿ, ಕೆಟ್ಟದ್ದನ್ನು ತೊಗೊಳ್ತಾವು, ಒಳ್ಳೇದನ್ನು ನಮಗೆ ಕೊಡ್ತಾವೆ. ಆದ್ರೆ ನಾವೇನು ಮಾಡ್ತದೇವಿ ನಿರಂತರ ಬರೀ ಕೆಟ್ಟಲ್ಲ ಎಲ್ಲ. ಇವತ್ತು ಯಾವ ರೀತಿ ಕಲುಷಿತಗೊಂಡತ್ತಂದ್ರೆ ಎಲ್ಲಿ ನೋಡಿದ್ರೆ ಅಲ್ಲಿ ದ್ವೇಷ, ಅಸೂಯೆ, ಆಮೇಲೆ ಹೊಟ್ಟೆ ಕಿಚ್ಚು, ಆಮೇಲೆ ಏನಪ್ಪ ಒಂದು ನಮೂನಿ ಎಲ್ಲದರ ಬಗ್ಗೆನೂ ಕೂಡ ಸಂಶಯದ ದೃಷ್ಟಿಯಿಂದ ನೋಡೋದು. ಈಗ ಒಳ್ಳೇದನ್ನು ಗುರುತಿಸ್ಬೇಕು, ಗುರುತಿಸಿದಾಗ ನಮ್ಗೆ ಖಂಡಿತವಾಗಿ ಇರ್ತೈತಿ. ಆ ನಿಟ್ಟಿನೊಳಗೆ ನಿಸರ್ಗ ಉಳಿಬೇಕಂದ್ರೆ ನಾವು ನಿಸರ್ಗನ ಪ್ರತಿಯೊಬ್ಬರು ಗಿಡ ನೆಡಲೇಬೇಕು, ಅದನ್ನು ಬೆಳೆಸ್ಬೇಕು. ಅಂದಾಗ ಇವತ್ತು ಹೇಳಿದೆ ನಾನು, ಶುದ್ಧ ಗಾಳಿಗೆ ನಾವು ಸಾವಿರಾರು ಗಂಟಲೆ ರೊಕ್ಕ ಖರ್ಚು ಮಾಡ್ತೇವೆ ಮೇಲೂ ಪುಕ್ಕಟ ಇವತ್ತು ನಿಸರ್ಗದ ಗಾಳಿ ತೊಗೊಂಡು ನಿಸರ್ಗದ ಕೂಸಾಗಿ ಬೆಳೆದು ಪಾಡ ಹೌದಲ್ರಿ. ಇದು ನಿಟ್ಟಿನೊಳಗೆ ನಿಸರ್ಗ ನಮ್ಗೆ ಉಳಿಲೇಬೇಕು. ಅದಕ್ಕೆ ನಾವು ಮರಗಿಡಗಳನ್ನು ಬೆಳಿಲೇಬೇಕು. ಯಾಕಂದ್ರೆ ಮಕ್ಕಳು ಹುಟ್ಟಿದ ಹಬ್ಬದ ದಿವಸ ಒಂದು ಸಸಿ ನೆಟ್ರೆ ಅವ್ನಿಗೆ ಹೆಮ್ಮೆ ಇರ್ತೈತೆ, ಈ ಗಿಡ ನಾನು ನೆಟ್ಟಿದ್ದಂತ. ಅವನು ಮತ್ತೆ 4 ಮಂದಿಗೆ ಹೇಳ್ತಾನೆ. ಅದು ಆ ಪರಿಸರ ಪ್ರಜ್ಞೆನ ಮನುಷ್ಯನಲ್ಲಿ ಬೆಳೆಸ್ಬೇಕು. ಇವತ್ತು ನೋಡ್ತೇವೆ ನಾವು ನೆರೆ ಹಾವಳಿ ಆಗಿ ಎಷ್ಟೊಂದು ಲಕ್ಷಾಂತರ ಎಕರೆ ನೀರಾವರಿ ಬೆಳೆಗಳು ಹಾಳಾದವು, ಭೂಮಿ ಕೊಚ್ಕೊಂಡು ಹೋಗತಿ, ಜನ ತೇಲ್ಕೊಂಡು ಹೋದ್ರು. ಇಂಥವೆಲ್ಲ ಅವಘಡಗಳು ಗಿಡ ಮರ ಇತ್ತಂದ್ರೆ ಮಣ್ಣಿನ ಸವಕಳಿ ತಡಿತಾವು. ಯಾಕಂದ್ರೆ ಗಿಡ ಮರಗಳು ಮಣ್ಣಿನ ಸವಕಳಿ ತಡಿತಾವು, ಮಣ್ಣು ಕೊಚ್ಕೊಂಡು ಹೋಗೋದನ್ನ ನಿಲ್ತತಿ, ಪ್ರವಾಹ ಇವೆಲ್ಲ ಕಡಿಮೆ ಆಗ್ತಾವ ಅನ್ನೋದು ನನ್ನ ಒಂದು ಅನಿಸಿಕೆ.
ಇಷ್ಟು ಬಹುಮುಖಿಯುಳ್ಳ MALATESH ANGUR ಅವರ ಮನದಾಳದ ಮಾತುಗಳು. ಅವರಿಗೆ ಇನ್ನಷ್ಟು ಪ್ರಶಸ್ತಿಗಳು ಲಭಿಸಲಿ, ಇನ್ನಷ್ಟು ಹೆಚ್ಚು ಹೆಚ್ಚು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಲಿ ಅಂತ ಹೇಳ್ತಾ ಸಮಗ್ರ ಕರ್ನಾಟಕ ವಾಹಿನಿಯನ್ನು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.